ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರುಗಳದು ಹಾಗೂ ತಾಲೂಕು ಅಧ್ಯಕ್ಷರುಗಳದು ಸಮುದಾಯದ ಪ್ರಮುಖ ಗಣ್ಯ ವ್ಯಕ್ತಿಗಳ ಒಂದು ವಿಶೇಷ ಸಭೆಯನ್ನೇ ಇವತ್ತು ಕಲಬುರಗಿ ಆಮಂತ್ರಣ ಹೋಟೆಲಲ್ಲಿ ಆಯೋಜನೆ ಮಾಡಿದೆ. ಇದರ ಮೂಲ ಉದ್ದೇಶ ಈ ರಾಜ್ಯ ಸರ್ಕಾರದ ಬಜೆಟ್ ಅಧಿವೇಶನ ಈಗ ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಬರ್ತಾ ಇದೆ ಮತ್ತು ಸಮುದಾಯದ ಸಾಕಷ್ಟು ಬೇಡಿಕೆಗಳಿಟ್ಟು ಸುಮಾರು ನಾಲ್ಕು ವರ್ಷವಾಗಿ ನಾವು ನಿರಂತರವಾಗಿ ಹೋರಾಟವನ್ನು ಮಾಡುತ್ತಾ ಇದ್ದೀವಿ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ನಿಗಮವನ್ನು ಹಿಂದಿನ ಸರ್ಕಾರ ಘೋಷಣೆ ಮಾಡಿದರೂ ಸಹ ಈ ಸರ್ಕಾರ ಒಂದು ರೂಪಾಯಿ ಕೂಡ ಕೊಡಲಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ರಾಜಧಾನಿ ಬೆಂಗಳೂರಲ್ಲಿ ಮಾಡಬೇಕು ಅಂತ ಮಾಡಲಿಲ್ಲ. ಕುಲಕಸಬು ಕಸದುಕೊಂಡು ಕುಲಕಸಬು ಕಸದುಕೊಂಡು ಈಗಾಗಲೇ ಹದಿನೆಂಟರಿಂದ ಇಪ್ಪತ್ತು ವರ್ಷವಾಯಿತು, ಅದಕ್ಕೆ ಯಾವುದೂ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಲಿಲ್ಲ. ಈ ರೀತಿಯಲ್ಲಿ ಕುಲಶಾಸ್ತ್ರ ಅಧ್ಯಯನವನ್ನೇ ಮಾಡಲಿಲ್ಲ. ನಮ್ಮ ಸಮಾಜ ಕಾಡಿನ ಜೊತೆ ಬದುಕಿ ಬಂದವರು ನಾವು. ಹಾಗಾಗಿ ನಾವು ಎಸ್ ಟಿ ಮೀಸಲಾತಿಗೆ ಹೋಗಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಆ ಎಸ್ ಟಿ ಮೀಸಲಾತಿ ಮಾಡಬೇಕಂದ್ರೆ ಕುಲಶಾಸ್ತ್ರ ಅಧ್ಯಯನವನ್ನೇ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದಲ್ಲಿ ನಮ್ಮ ಹಿಂದಿನ ಸರ್ಕಾರ ನಮಗೆ ಎರಡು ಸಚಿವರುಗಳು, ಮೂರು ನಿಗಮದ ಅಧ್ಯಕ್ಷರು ಕೂಡ ರಾಜ್ಯ ಸರ್ಕಾರ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿ ಸ್ಥಾನವನ್ನೇ ಕೊಟ್ಟಿದ್ದಾರೆ. ಆದ್ರಿಂದ ಸಮುದಾಯಗಳನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಕ್ಕಂಥ ಸರ್ಕಾರ ಇವತ್ತು ಸರ್ಕಾರ ಆಗಿ ಪರಿವರ್ತನೆ ಪಟ್ಟಿದೆ. ಹಿನ್ನೆಲೆಯಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಮತ್ತು ಮತ್ತೊಬ್ಬ ಕ್ಯಾಬಿನೆಟ್ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಎಲ್ಲ ಹೋರಾಟಕ್ಕೂ ಕೈ ಜೋಡಿಸಿದ್ದಾರೆ. ಆದ್ರೆ ಕಳೆದ ಎರಡು ವರ್ಷ ಹತ್ರ ಹತ್ರ ಬಂತು, ಇವರು ಯಾರೂ ಕೂಡ ಒಂದು ಧ್ವನಿಯನ್ನು ಎತ್ತುತ್ತಾ ಇಲ್ಲ ಅನ್ನೋದು ಸಮುದಾಯಕ್ಕೆ ಬಹಳ ದೊಡ್ಡ ನೋವನ್ನ ಆಗಿದೆ. ಮತ್ತು ರಾಧಾಕೃಷ್ಣ ಅವರು ಎಂ ಪಿ ಆಗುವುದಕ್ಕೆ, ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಶಾಸಕರಾಗಿ ಆಯ್ಕೆ ಆಗುವುದಕ್ಕೆ ಈ ಸಮುದಾಯದ ದೊಡ್ಡ ಪಾತ್ರ ಇದೆ ಅಂತಕ್ಕಂಥದ್ದು ಅವರು ಅವರು ನೆನ್ಪಿಟ್ಕೊಳ್ಳಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ಬೇಕಾದ ಹಕ್ಕುಗಳನ್ನೇ, ನಮ್ಮ ನಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯವನ್ನೇ ರೂಪಿಸಬೇಕಾದ ಒಂದು ಜವಾಬ್ದಾರಿ ನಮ್ಮಲ್ಲಿ ಇದೆ. ಆದ್ರಿಂದ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಜೆಟ್ ಅಧಿವೇಶನಕ್ಕಿಂತ ಮುಂಚೆ ಕಲ್ಯಾಣ ಕರ್ನಾಟಕದ ಎಲ್ಲಾ ಜಿಲ್ಲಾ ಅಧ್ಯಕ್ಷರುಗಳನ್ನೇ ತಾಲೂಕು ಅಧ್ಯಕ್ಷರುಗಳನ್ನೇ ಕರೆದುಕೊಂಡು ಆ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒಂದು ಸಭೆ ಆಗಬೇಕಾಗುತ್ತೆ. ಆ ಸಭೆಯಲ್ಲಿ ಸಮುದಾಯದ ನೋವುಗಳು, ಸಮುದಾಯದ ಹಕ್ಕುಗಳು, ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆಯಾಗಿ ಇರ್ತದೆ. ಈ ಇವತ್ತಿನ ಈ ಸಭೆಯಲ್ಲಿ ಇವತ್ತಿನ ಸಭೆಯಲ್ಲಿ ಸನ್ಮಾನ್ಯ ಎಲ್ಲ ನಮ್ಮ ಹಿರಿಯರು ಬರ್ತಾರೆ, ಸಮಾಜದ ನಮ್ಮೆಲ್ಲ ಜಿಲ್ಲಾ ತಾಲೂಕು ಅಧ್ಯಕ್ಷರು ಬರ್ತದೆ. ಈಗಾಗಲೇ ನಮ್ಮ ಬೆಳ್ಳಾರಿ ಜಿಲ್ಲಾ ಅಧ್ಯಕ್ಷರಾಗಿ, ನಮ್ಮ ನೂತನವಾಗಿ ಬೆಳ್ಳಾರಿ ಜಿಲ್ಲಾ ಅಧ್ಯಕ್ಷರಾಗಿ ಕೂಡ ನಮ್ಮ ಕೃಷ್ಣಮೂರ್ತಿ ಅವರನ್ನೇ ಕೂಡ ಮಾನ್ಯ ಎಚ್ ಆರ್ ಶ್ರೀನಾಥ್ ಧಣಿಗಳ ಸೂಚನೆಯಂತೆ ನಾವೆಲ್ಲರೂ ಕೂಡ ಆಯ್ಕೆ ಮಾಡಿದ್ದೀವಿ. ಅದರ ಜೊತೆಯನ್ನೇ ಮುಂದಿನ ದಿನಗಳಲ್ಲಿ ಬೆಳ್ಳಾರಿಯಲ್ಲಿಯೂ ಕೂಡ ಎಲ್ಲ ತಾಲೂಕಿಗೆ ಅಧ್ಯಕ್ಷರುಗಳು ಪದಾಧಿಕಾರಿಗಳ ಬೋಡಿಯನ್ನೇ ಕೂಡಲೇ ಮಾಡಬೇಕಾದ ಜವಾಬ್ದಾರಿ ಕೂಡ ಮಾನ್ಯ ಅಲ್ಲಿ ಜಿಲ್ಲಾ ಅಧ್ಯಕ್ಷಕ್ಕೆ ನಾವು ಈಗ ಈಗಾಗಲೇ ಇವತ್ತು ಸಭೆಯಲ್ಲಿ ನೀಡುತ್ತೇವೆ. ಆದ್ರಿಂದ ಎಲ್ಲ ಇವತ್ತಿನ ಸಭೆಯಲ್ಲಿ ಎಲ್ಲರೂ ಸೇರಿ ಏನು ನಿರ್ಣಯ ತೆಗೆದುಕೊಳ್ಳುತ್ತೇವೆ ಅದು ಪ್ರಕಾರ ಮುಂದುವರ್ತೇವೆ. ಮತ್ತು ಬಿಜೆಪಿ ಸರ್ಕಾರ, ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ನಾವು ಹೋರಾಟಗಳು ಮಾಡುವಾಗ ಸರ್ಕಾರ ಯಾವುದಿದೆ, ಪಕ್ಷ ಯಾವುದಿದೆ ನಾವು ನೋಡೋದಿಲ್ಲ. ನಮಗೆ ಅದು ಮುಖ್ಯ ಅಲ್ಲ. ನಮ್ಮ ಸಮಾಜ ನಮಗೆ ಮುಖ್ಯ, ನಮ್ಮ ಬೇಡಿಕೆಗಳು ನಮಗೆ ಮುಖ್ಯ, ನಮ್ಮ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯ ನಮಗೆ ಮುಖ್ಯ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾನು ಹೇಳುತ್ತೇನೆ.
ಕಾಲಘಟ್ಟದಲ್ಲಿದ್ದೇವೆ, ಬಹಳ ಸಂಕಷ್ಟದ ಕಾಲಘಟ್ಟದಲ್ಲಿದ್ದೇವೆ. ನಾನು ಈ ಮಾತು ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು ಯಾಕೆ ಅಂತ.
ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳನ್ನು ಕಳೆದರೂ ಕೂಡ ನಾವು ಇನ್ನೂ ಕೂಡ ನಮಗೆ ನಮ್ಮ ಒಂದು ನಿಗಮ ಕೊಡಿ, ನಮಗೆ ಅನುದಾನ ಕೊಡಿ, ಒಂದು ಹಾಸ್ಟೆಲ್ ಕೊಡಿ, ಒಂದು ಮನೆ ಕೊಡಿ, ನಮ್ಮ ಕುಲಕಸುಬಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಅಂತ ಕೇಳ್ತಾ ಇರುವುದು ಇದು ಬಹಳ ದುಃಖಕರ ಸಂಗತಿ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಅತಿ ಹಿಂದುಳಿದ ಅನೇಕ ಸಮುದಾಯಗಳಿವೆ. ಕುರುಬ ಜನಾಂಗ ಆಗಿರ್ಬೋದು, ಬೋವಿ ಜನಾಂಗ ಆಗಿರ್ಬೋದು, ಅವರನ್ನೆಲ್ಲ ನಾವು ಅವ್ರು ಕೊಟ್ಟದಕ್ಕೆ ನಮ್ಗೆ ಏನಿದಿಲ್ಲ, ಆದ್ರೆ ಕೊಡಬೇಕು. ಹಿಂದುಳಿದ ಸಮಾಜದ ಹರಿಪ್ರಸಾದ್ ಅವರು ಒಂದು ಮಾತು ಹೇಳ್ತಾರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಿಂದುಳಿದ ಸಮಾಜ, ಸಣ್ಣ ಸಣ್ಣ ಹಿಂದುಳಿದ ಸಮಾಜಗಳೇನಿವೆ ಅವುಗಳಿಗೆ ಬಲ ತುಂಬಿ.
ನಮ್ಮ ಸಮಾಜದ ಬಾಂಧವರಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳ್ತೀನಿ ಇವತ್ತು. ಯಾಕಂದ್ರೆ ಇಷ್ಟೊಂದು ಜನದಾಗ ಬಂದಿರಿ ಅಂದ್ರೆ ನನಗೆ ಭಾಳ ಸಂತೋಷ ಅನಿಸುತ್ತೆ. ಹಿಂದೆ ತಾವು ನೋಡಿರಿ, ನಮ್ಮ ಈ ಹಿಂದೆ ನಾವು ನಮ್ಮಲ್ಲೇ ಇದ್ದೀವಿ. ಏನಪ್ಪ ನಮ್ಮ ಜಾಗದಾಗ ನಾವು ಬೇರೆ ಯಾರು ಬಂದ್ರೇನು ಹೋದ್ರೇನು ಅನ್ನೋ ಒಂದು ಲೆಕ್ಕಕ್ಕೆ ನಾವಿದ್ದೀವಿ. ಈ ಒಂದು ನಮ್ಮ ಪ್ರಣವಾನಂದ ಸ್ವಾಮಿಗಳು ಬಂದಮೇಲೆ ಇದು ಒಂದು ಸಮಾಜ ಒಂದು ಒಗ್ಗೂಡಿಸ್ಬೇಕು, ಸಮಾಜಕ್ಕೆ ನಾವು ಏನು ಮಾಡಬೇಕು ಅನ್ನೋದು ಎಲ್ಲರಲ್ಲಿ ಅವರು ಬಿತ್ತಾರೆ. ಇದ್ರಾಗ ಏನು ಯಾರಿಗಾರು ನಾ ಹೇಳೋ ಮಾತಿನಾಗ ಸಂಶಯ ಇತ್ತಂದ್ರೆ ನನಗೆ ಹೇಳಿ, ನನಗನ್ಸಿದ್ದು ನಾನು ಹೇಳ್ತಾ ಇದ್ದೆ. ಈಗ ಸಾಕಷ್ಟು ಹೋರಾಟಗಳನ್ನು ಪಾದಯಾತ್ರೆ ಮುಖಾಂತರ ನಮ್ಮ ಪ್ರಣವಾನಂದ ಸ್ವಾಮಿಗಳ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಹೇಳಬೇಕಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಅವರು ನಮ್ಮ ಭಾಗದವರಲ್ಲ, ಆದ್ರೆ ನಮ್ಮ ಸಮಾಜದ ಗುರುಗಳು. ಕೆಲವೊಬ್ಬರು ಅವ್ರ ಬಗ್ಗೆ ಭಾಳ ಟೀಕೆ ಟಿಪ್ಪಣಿಗಳು ಮಾಡ್ತಾರೆ. ಏನಪ್ಪ ಅವರು ಶರಣ ಬಸವೇಶ್ವರ ಸಂಸ್ಥಾನ ಮಠದವ್ರ, ಅವ್ರೇನು ನಮ್ಮ ಸಮಾಜ ಗುರುಗಳನ್ನ ನಮ್ಮಲ್ಲೇ ಒಂದು ಕೆಲವೊಂದು ಜನ ಮಾಡ್ತಾರೆ. ಅವ್ರಿಗೆ ನಾನು ಇಷ್ಟೇ ಹೇಳ ಬಯಸ್ತೀನಿ, ಅವರು ಯಾವ ಮಠದೊಂದು ಪೀಠ ಪೀಠಾಧಿಪತಿಗಳಿದ್ರು ಅವ್ರು ಈಡಿಗರೇ, ಅವ್ರು ಬೇರೆಯವರು ಅಲ್ಲ. ಅವರು ನಮ್ಮ ಸಮಾಜ ಸಲುವಾಗಿ ರಾತ್ರಿ ಹಗಲು ಚಿಂತನೆ ಮಾಡಿ ಅವರು ಯಾರ ಹತ್ರ ಯಾರು ದುಡ್ಡು ಕೇಳಿದಾರ, ನಮ್ಮ ಸ್ವಾಮಿಗಳು ನನಗೆ ಇಷ್ಟು ದುಡ್ಡು ಕೊಡ್ರಿ, ಏನು ಮಾಡ್ರಿ ಅಂತೇಳಿ, ನಾನು ಮಠ ಕಟ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ. ಇಲ್ಲೇ ಕೂತಾರ ಸುರೇಶ್, ಸುರೇಶ್ಗೂ ಜಾಗ ಕೇಳಿ ಸುರೇಶ್ ವಾಲಂಟಿಯರಾಗಿ ಜಾಗ ಕೊಟ್ಟ, ಅವನಿಗೂ ನಾವು ಕೃತಜ್ಞತೆ ಹೇಳ್ಬೇಕಂತ. ಎಷ್ಟು ಸ್ವಾಮೀಜಿಗಳು ನಮಗೆ ಹೋರಾಟ ಮಾಡ್ತಾರೆ, ನಮ್ಮಲ್ಲೇ ಇರಲಿ ಅನ್ನೋ ಒಂದು ದೊಡ್ಡ ಮಾತು. ಹೀಗಾಗಿ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡೋ ಯಾರು ಮಾಡ್ತಾರ ನಾ ಅವ್ರ ಬಗ್ಗೆ ನಾ ಏನು ಅನ್ಲಿಕ್ಕೆ ಹೋಗಲ್ಲ. ಅವ್ರನ್ನ ಕರೆ ಕರೆಸ್ಕೇಸಿ ಒನ್ ಟು ಒನ್ ಕೂತ್ ಮಾತಾಡೋ, ನಮ್ಮ ಸ್ವಾಮೀಜಿಗಳು ತಪ್ಪೇನದ ಬರ್ರಿ ಕೂಡ್ರಿ, ನಮ್ಮ ಸ್ವಾಮೀಜಿಗಳು ತಪ್ಪಿತ್ತು ನಾವು ಸ್ವಾಮೀಜಿಗೆ ಹೇಳೋ, ಏನು ಸ್ವಾಮಿಗಳು ನೀವು ಹಿಂಗೆ ಈ ಥರ ತಪ್ಪು ಮಾಡ್ತಾ ಇದ್ರಿ, ನೀವು ಇದು ಮಾಡ್ತಾ ಇದ್ರಿ. ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು, ಎಲ್ಲಿ ತನ ನಾವು ಒಗ್ಗಟ್ಟಾಗಲ್ಲ. ಈಗ ನೋಡ್ರಿ, ಯಾರ್ಯಾರು ಈಗ ತಾಯಿ ತಂದೆ ಹೊಟ್ಟೆಗೆ ನಾವು ಹುಟ್ಟಿರ್ತೇವೆ, ಹಣಿಬಾರ್ ನಮ್ಮ ನಮ್ಮ ಹಣಿಬಾರ್ ತೊಗೊಂಡು ನಾವು ಹುಟ್ಟಿರ್ತೇವೆ. ಆದರೂ ಒಂದು ಎಲ್ಲಕ್ಕಿಂತ ದೊಡ್ಡದೇನೋ ನಾನು ಯಾವತ್ತು ಹೇಳ್ತಿರ್ತೀನಿ, ಏನಪ್ಪ ಅಂದ್ರೆ ಸಮಾಜ ನಮಗೇನು ಮಾಡ್ಯದ ಅನ್ನೋದಿಲ್ಲ, ಸಮಾಜಕ್ಕೆ ನಾವೇನು ಮಾಡಬೇಕು, ಸಮಾಜ ಋಣ ತೀರ್ಸ್ಬೇಕಂತ ಆ ಚಿಂತೆ ಮಾಡ್ಬೇಕು ನಾವು. ಸಮಾಜಕ್ಕೆ ನಾವೇನು ಮಾಡಬೇಕು, ಯಾಕಂದ್ರೆ ಅವ್ರವ್ರ ಹಣಿ ಪ್ರ ಪ್ರಕಾರ ಅವ್ರು ಇರ್ತಾರೆ, ಇಲ್ಲ ಅನ್ನಲ್ಲ. ಈಗ ಹೇಳ್ತಾರೆ, ಏ ನಿಮ್ಗೇನು ಕಮ್ಮಿ ಅದ ರೀ, ಅದೇನದ ಅದು ಅವ್ನ ಹಣಿ ಬರೋದ ರೀ, ಅವ್ನು ಪಡ್ಕೊಂಬಂದಾನ ಅವಂದು. ಈಗ ಅವ್ನ ಕರ್ಮ ಹೆಂಗಿರ್ತಾವ ಅವನಿಗೆ ಮುಂದೆ ಧರ್ಮ ಕಾಪಾಡ್ತಾನೆ.
ಇದು ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಈಗ ಇವತ್ತು ಭಾಳ ಸಂತೋಷ ಆಗ್ಯದ ನನ್ನ ಕರೆ. ಇಷ್ಟು ಜನ ನೋಡಿ ನನಗೆ ಕರೆ ಅಂದ್ರೆ ಒಂದು ಈಗ ನಾರೇ ಮಟನ್ ತಿನ್ನಲ್ಲ, ನನಗೆ ಹೋಳ್ಗೆ ತಿಂದಂಗೆ ಆಗ್ಯದ. ಯಾಕೆ ಇಷ್ಟು ಜನ ಭಾಳ ಖುಷಿ ಆಗ್ಯದ ನನಗೆ. ಆದ್ರೆ ಒಂದೇ ಒಂದು ಸ್ವಲ್ಪ ನಾ ತಡ ಆಗಿ ಬಂದು ನಂಗೆ ಕ್ಷಮ ಮಾಡ್ಬೇಕು. ಯಾಕೆ ಒಂದು ಅನಿವಾರ್ಯ ಕಾರಣದಿಂದ ನಾ ಒಂದು ತೀರ್ಕೊಂಡಲ್ಲಿ ಹೋಗಿದ್ದೆ, ಅದು ಬರ್ಲಿಕ್ಕೆ ತಡ ಆಗ್ಯದ ನನಗೆ. ಮತ್ತೂ ಇನ್ನೂ ಒಂದು ಕ್ಷಮೆ ಕೇಳ್ತೀನಿ, ಯಾಕೆ ನನಗೆ ಸ್ವಲ್ಪ ಇನ್ನೂ ಹೋಗ್ಬೇಕಿದೆ ಒಂದು ಮದುವೆಗಳು, ಯಾಕಂದ್ರೆ ನಿತಿನ್ ಇಲ್ಲ. ಈಗೇನದ ನಮ್ದು ಅಫ್ಜಲ್ಪುರ್ ಕಾನ್ಸ್ಟಿಟ್ಯೂನ್ಸಿದಾಗ ಏನೋ ನಮ್ಮ ಸಮಾಜದವ್ರು ಜಾಸ್ತಿ ಜನ ಇಲ್ಲ, ಆದ್ರೆ ಅಲ್ಲಿ ಕೆಲವೊಂದು ಮದುವೆಗಳು, ಅದಕ್ಕೆ ನಾನು ಹೋಗ್ಬೇಕಾಗ್ಯದ. ನಮ್ಮ ಎಲ್ಲರ ಪರ್ಮಿಷನ್ ಕೆಲವೊಂದು ಅವ್ರ ಹತ್ರ ಕೂತು ಧಾರ್ಮಿಕ ಚಿಂತನೆ ಮಾಡುವಾಗ ಮೊನ್ನೆ ಒಂದು ಮಾತು ಬಂತು. ಏನಪ್ಪ ಅಂದರೆ, ಮನುಷ್ಯ ಎರಡು ನೆನಪಾರ್ಬೇಕು, ಎರಡು ನೆನ್ಪಿಡ್ಬೇಕಂತ. ಏನಪ್ಪ ಏನಂದರೆ ಎರಡು ನೆನಪಾರ್ಬೇಕಂದ್ರೆ ಏನಪ್ಪ ಅಂದ್ರೆ, ನೀವು ಒಳ್ಳೆ ಕೆಲಸ ಮಾಡಿರಿ, ಯಾರಿಗಾರೆ ಒಬ್ರಿಗೆ ಓದಿಸಿರಿ, ಯಾರಿಗಾರೆ ಒಬ್ರಿಗೆ ದುಡ್ಡಿನ ಸಹಾಯ ಮಾಡಿರಿ, ಏ ನಾ ಅವ್ನಿಗೆ ಓದ್ಸೀನಿ, ಅವ್ನಿಗೆ ರೊಕ್ಕ ಕೊಟ್ಟಿನಿ ಅನ್ಬಾರ್ದು, ನೆನಪಾರ. ಏ ಇನ್ನೊಂದು ಕೆಟ್ಟ ಕೆಲಸ ಮಾಡ್ತಿರ್ತಾನೆ, ಅವನ ಹೆಸರು ನೆನಪಾರ್ಬೇಕು. ಇಲ್ಲ ಅವನ ಹೆಸರು ತೊಗೋತ್ ಕೂತ್ರೆ ಅವನೇ ಪಾಪ್ಯುಲರ್ ಆತನ. ಏ.
ನಾವು ಹೋರಾಟದ ವಿಷಯ ಆಗಿರ್ಬೋದು, ನಮ್ಮ ನಮ್ಮ ಸಮಾಜದ ಕುಂದು ಕೊರತೆಗಳ ಬಗ್ಗೆ ನೀವು ಸ್ವಲ್ಪ ಆಸಕ್ತಿ ಕಡಿಮೆ ವಹಿಸ್ತಾ ಇದ್ದೀರಿ ಅಂತ ನಾನು ಪ್ರಶ್ನೆ ಮಾಡಿದಾಗ ಗುರುಗಳು ಹೇಳಿದ್ರು, ಇದೆಲ್ಲ ಸರಿ ಇದೆಯಪ್ಪ, ನಾನು ಒಬ್ಬನಿಗೆ ಚಿಂತೆ ಇರ್ಬೇಕಾ, ಇದು ಸಮಾಜದವ್ರಿಗೂ ಚಿಂತೆ ಇರ್ಬೇಕಲ್ಲ ಇದ್ರ ಬಗ್ಗೆ. ಸಮಾಜದವರು ಕೂಡ ಎಲ್ಲ ಅಧ್ಯಕ್ಷರು ಕೂಡ ಒಂದಾದ್ರೂ ಒಂದು ಸಭೆ ನಾವು ಕರಿತೀವಿ, ನೀವು ಬರಲೇಬೇಕಂತ ಇಲ್ಲಿವರೆಗೆ ಯಾರು ಕೂಡ ಹೇಳಿಲ್ಲ ಅಂದ್ರೆ ನನಗೆ ಒಬ್ಬನಿಗೆ ಚಿಂತೆ ಇದೆ ಅಂತೇಳಿ ಸಂಪೂರ್ಣ ಕರ್ನಾಟಕದಲ್ಲಿ ನನ್ನ ಬಗ್ಗೆ ಎಲ್ಲಾ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡಿ ನನ್ನನ್ನು ಬೈತಾ ಇದ್ದಾರೆ ಅಂತ ಗುರುಗಳು ಹೇಳಿದ್ರು. ಅದಕ್ಕೆ ನೋಡೋಣ, ಯಾರಾದ್ರೂ ಒಬ್ರು ಸಮಾಜದವ್ರು ಇದ್ರ ಬಗ್ಗೆ ಎಚ್ಚರಿಕೆ ಕೊಡ್ತಾರೆ ಅಂತ ಅವ್ರು ಹೇಳಿದಾಗ ಅದಕ್ಕೆ ನಾನೇ ಎಲ್ಲರ ಪರವಾಗಿ ಹೇಳಿದ್ದೀನಿ ಅಂತ ತಿಳ್ಕೊರಿ ಅಂತ ಹೇಳಿ ಆಗಿಂದನೇ ಅದೇ ಒಂದು ಸೆಕೆಂಡಿಂದ ಫೋನ್ಗಳು ಚಾಲು ಮಾಡಿದ್ರು ಎಲ್ಲ ಕಡೆ. ಹತ್ತೊಂಬತ್ತು ತಾರೀಕಿಗೆ ನೀವೆಲ್ಲ ಬರಬೇಕು, ಇದು ಒಳ್ಳೆ ಡೇಟ್ ಅದ, ಸಂಡೇ ಅದ ಅಂತ ಫಿಕ್ಸ್ ಮಾಡ್ಬಿಟ್ರು. ಯಾಕೆ ಈ ಮಾತು ಹೇಳ್ತಾ ಇದ್ರೆ ಅವ್ರು ಹೇಳೋದು ಸತ್ಯ ಇದೆ. ಕೇವಲ ಅವ್ರೊಬ್ಬರೇ ಚಿಂತೆ ಮಾಡಿದ್ರೆ ನಾವೆಲ್ಲ ಮಕ್ಕೊಂದಂಗಾಗತ್ತೆ. ಯಾಕಂದ್ರೆ ನಮ್ಮ ಸಂಬಂಧ ಅವ್ರು ಚಿಂತೆ ಮಾಡ್ತಾ ಇದ್ರು ಗುರುಗಳು. ಅವ್ರು ಇಷ್ಟೆಲ್ಲ ಪಾದಯಾತ್ರೆ ಯಾರು ನಡೆದವರು ಬಿಟ್ಟರು ಗೊತ್ತಿಲ್ಲ, ಅವ್ರು ಮಾತ್ರ ಸಂಪೂರ್ಣವಾಗಿ ಪಾದಯಾತ್ರೆ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅದರದೇ ಒಂದು ಅಷ್ಟು ಗುರುಗಳು ಕಷ್ಟಪಟ್ಟಾಗ ನಮಗೊಂದು ನಿಗಮ ಸಿಕ್ಕದು. ಅದು ಇಷ್ಟು ವರ್ಷಗಳಲ್ಲಿ ಸರ್ಕಾರ ಯಾವುದೇ ಆಗಿರ್ಬೋದು, ಇಷ್ಟು ವರ್ಷಗಳು ಬೇಕಿತ್ತಲ್ಲಪ್ಪ ನಮ್ದು ಇಂಥ ಒಂದು ದೊಡ್ಡ ಸಮಾಜ ಯಾವತ್ತೂ ಕೂಡ ಬೇರೆ ಬೇರೆ ಸಮಾಜಕ್ಕೆ ಯಾವತ್ತೂ ಕೂಡ ದಾನಿಯ ರೂಪದಲ್ಲಿ ನೋಡಿದಂಥ ಈ ಸಮಾಜ, ನಮ್ಮ ಸಮಾಜಕ್ಕೆ ಒಂದು ನಿಗಮ ಆಗ್ಬೇಕಾದ್ರ ನಮ್ಮ ಸಮಾಜದ ಗುರುಗಳು ಇಷ್ಟೊಂದು ಕಿಲೋಮೀಟರ್ ವಾಕಿಂಗ್ ಮಾಡಿ ಇಷ್ಟೆಲ್ಲ ಅವರೇ ಸ್ವತಃ ಬಡಿದಾಡಿ ನಿಗಮ ಆಗಿದೆ. ಆದ್ರೆ ಅದಕ್ಕೆ ಶಕ್ತಿ ತುಂಬಂತಲ್ಲಿ ಇನ್ನೂ ಕೂಡ ನಾವು ಕೂಡ ಅದಕ್ಕೆ ಕಾರಣೀಭೂತರಾಗ್ತೀವಿ, ಅದು ವಿಫಲರಾಗತ್ತೆ ಅಂತ ಇವತ್ತಿನ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ರೆ ಅಂದ್ರೆ, ಪ್ರತಿಯೊಂದು ತಾಲೂಕುಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಅನೇಕ ಸಮಸ್ಯೆಗಳಿವೆ.
ಎಲ್ಲ ಮನೆತನಗಳಲ್ಲಿ ಬಡತನ ಜಾಸ್ತಿ ಇದೆ. ಮೇಲ್ ಮಾತ್ರ ಬಿಳಿಯಂಗಿ ಕಾಣ್ತದೆ, ಒಳಗೆ ಮಾತ್ರ ಏನಿಲ್ಲ, ಅದು ಗೊತ್ತದ. ಗೊತ್ತಿದ್ರು ಕೂಡ ನಾವು ಹೋರಾಟ ಮಾಡಿಲ್ಲಪ್ಪ ಅಂತಂದ್ರೆ ನಾವು ಗುರುಗಳಿಗೆ ನಾವು ದೋಷ ಮಾಡೋದು ಬಹಳ ತಪ್ಪು. ಸುಮ್ಮನೆ ಮೊಬೈಲ್ ಅಲ್ಲ ಅಂತ ಕೂಡ ಏನ್ ಬೇಕಿದ್ರು ಟ್ವೀಟ್ ಮಾಡೋದು, ಯಾರಿಗೋ ನಾಲ್ಕು ಮಂದಿಗೆ ಜಾಸ್ತಿ ಚೆನ್ನಾಗಿ ಮಾತಾಡಿದೆ ಅಂತಂದ್ರೆ ಇನ್ನೂ ನಾಲ್ಕು ಮಂದಿಗೆ ಕೋಪಿಸ್ಕೊಳ್ಳೋದು, ಯಾರೋ ಅಧ್ಯಕ್ಷರಾದ್ರೆ ಯಾರಿಗೋ ತ್ರಾಸಾಗೋದು, ಏನಿದೆ? ಯಾರಿಗೇನು ಬಂಗಾರದ ಕಿರೀಟ ಉಡಿಸ್ತಾ ಇಲ್ಲ. ಅಧ್ಯಕ್ಷ ಸ್ಥಾನ ಅಂದ್ರೆ ಮುಳ್ಳಿನ ಕುರ್ಚಿ ಇದ್ದಂಗ. ಯಾಕಂದ್ರೆ ನಾನು ಒಂದು ಪಕ್ಷದ ಜಿಲ್ಲಾ ಅಧ್ಯಕ್ಷ ಇದ್ದೀನಿ ಕಲಬುರಗಿ, ಗೊತ್ತಿದೆ ಅದ್ರದ್ದು ಪರಿಸ್ಥಿತಿಗಳು ಏನೇನಿದೆ ಅಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ಬಹಳ ನಿಜ ಇದೆ. ಬಹಳಷ್ಟು ಜನ ಹಿರಿಯರು ಹೇಳಿದ್ರು, ಕಿರಿಯರು ಹೇಳಿದ್ರು, ನಮ್ಮಲ್ಲಿ ಎಲ್ಲಿ ತನ ಒಗ್ಗಟ್ಟಿನ ಪರಿಸ್ಥಿತಿ ಬರೋದಿಲ್ಲ ಅಲ್ಲಿ ತನ ನಾವು ಸುಧಾರಿಸಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಲೀಡರ್ಗಳಲ್ಲೂ ಕೂಡ ಒಗ್ಗಟ್ಟಿಲ್ಲ, ಮೇಲೆ ಸಮಾಜ ಗುರುಗಳಲ್ಲೂ ಕೂಡ ಒಗ್ಗಟ್ಟಿಲ್ಲ. ಅಧ್ಯಕ್ಷರು ರಾಜ್ಯಾಧ್ಯಕ್ಷರಲ್ಲಿ ಮತ್ತು ನಮ್ಮ ಬೇರೆ ಬೇರೆ ಅಧ್ಯಕ್ಷರಲ್ಲೂ ಕೂಡ ಒಗ್ಗಟ್ಟಿಲ್ಲ. ಇಂಥ ಒಂದು ಪರಿಸ್ಥಿತಿ ಉದ್ಭವ ಆದಾಗ ನಮಗೆ ಹೆಂಗ್ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಅದ? ಎಲ್ಲ ಪಕ್ಷರು ಆಟ ಆಡ್ತಾರೆ ನಮ್ಮನ್ನು, ಯಾವುದೇ ಪಕ್ಷರು. ಅದಕ್ಕೆ ನಾವು ದಯಮಾಡಿ ಗುರುಗಳಿಗೆ ಒಬ್ಬರಿಗೆ ನಾವು ನೇತೃತ್ವದಲ್ಲಿ ಬರ್ತೀವಿ ಅಂತ ಅನ್ನೋದು ಸತ್ಯ. ಆದ್ರೆ ನಮ್ಮ ನಮ್ಮ ಸಮಸ್ಯೆಗಳು ಪ್ರತಿಯೊಂದು ತಾಲೂಕುಗಳಲ್ಲಿ ಇದ್ದಾಗ ಎಲ್ಲ ತಾಲೂಕದವ್ರದ್ದು ಕರ್ತವ್ಯ ಆಗಿರ್ತದ. ಇವತ್ತು ನೋಡ್ರಿ, ಎಷ್ಟೋ ಜನ ಸಿಂಧಿ ಟ್ಯಾಪರ್ಗಳಿದ್ರು, ದಿಕ್ಪಾಲ ಹೋಗಿದ್ದಾರೆ. ಸೆರೆ ವೆಂಡರ್ಗಳು ದಿಕ್ಪಾಲ ಹೋಗಿದ್ದಾರೆ. ಯಾಕೆ ಸಿಂಧಿ ಟ್ಯಾಪರ್ಗಳು ಸೆರೆ ವೆಂಡರ್ಗಳು ಒಗ್ಗಟ್ಟಾಗಿ ನೀವು ಯಾಕೆ ಒಂದು ಸ್ಟ್ರೈಕಿಗೆ ಕೂತ್ಕೋಬಾರ್ದು ಅಂತ ನನ್ನ ಸವಾಲಿದೆ. ಬರೇ ಗುರುಗಳು ಲೀಡರ್ಗಳು ಬೇಕಾಗಿಲ್ಲ ನಿಮಗೆ. ನಿಮಗೆ ನಿಜವಾಗ್ಲೂ ಇವತ್ತು ಅನ್ಯಾಯ ಆಗಿದೆ. ಯಾರು ಸೆರೆ ಮಾಡ್ತಾ ಇದ್ರಿ, ಯಾರು ಸಿಂಧಿ ಟ್ಯಾಪರ್ಸ್ ಇದ್ರಿ, ಯಾರು ಸಿಂಧಿ ಮಾಡ್ತಾ ಇದ್ರಿ, ಕುಲ ಕಸುಬು ಕಳ್ಕೊಂಡವ್ರು ಇವತ್ತು ನಿಜವಾಗ್ಲೂ ಅಂತ ಜನಾಂಗ. ನಮ್ಮ ಸಮಾಜದೊಳಗೆ ಇವತ್ತು ಬೇರೆ ಬೇರೆ ವ್ಯಾಪಾರಿಗಳಾಗಿರ್ಬೋದು, ಬೇರೆ ಬೇರೆ ಅಧಿಕಾರಿಗಳಾಗಿರ್ಬೋದು, ಬೇರೆ ಬೇರೆ ಉನ್ನತ ಸ್ಥಾನದಲ್ಲಿ ಬಹಳಷ್ಟು ಜನ ಇದ್ದಾರೆ. ನಿಜವಾಗ್ಲೂ ಯಾರಿಗೆ ನೋವಾಗಿದೆ, ನಿಮ್ಮದೇ ಆದಂತ ಒಂದು ತಂಡ ರಚನೆ ಮಾಡಿ, ನಿಮ್ಮದೇ ಆದಂತ ಒಬ್ಬ ಅಧ್ಯಕ್ಷ ನೇಮಕ ಮಾಡಿ, ನೀವು ಯಾಕೆ ವಿಧಾನಸಭೆಯಲ್ಲಿ ಅಥವಾ ನಿಮ್ಮ ತಾಲೂಕಿನ ಹೆಡ್ ಕ್ವಾರ್ಟರ್ಗಳಲ್ಲಿ ಅಥವಾ ಜಿಲ್ಲೆಯ ಹೆಡ್ ಕ್ವಾರ್ಟರ್ಗಳಲ್ಲಿ ಸತ್ಯಾಗ್ರಹ ಮುಖಾಂತರ ಹೋರಾಟ ಮಾಡಬಾರ್ದು? ಈ ಮಾತನ್ನ ದಯಮಾಡಿ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಬರ್ತೀರಪ್ಪ ಗುರುಗಳಿಗೆ ಹೇಳ್ತೀರಿ ಅಥವಾ ಲೀಡರ್ಗಳು ಹೇಳ್ತೀರಿ. ಲೀಡರ್ಗಳು ಎಲ್ಲ ಸಮಾಜ ನೋಡ್ಬೇಕಂತ ನಮ್ಮಂತವ್ರು. ಆ ಪರಿಸ್ಥಿತಿ ಏನಪ್ಪ, ಇವ ಬರೀ ಇವ್ರ ಸಮಾಜ ಅಷ್ಟೇ ಮಾತಾಡ್ತಾನೆ ಅಂತ ಪ್ರಶ್ನೆ ಉದ್ಭವ ಆಗ್ತದೆ.
ನಿಜವಾಗ್ಲೂ ಯಾರಿಗೆ ಇವತ್ತು ಕುಲ ಕಸಬದಲ್ಲಿ ಅಷ್ಟೇ ಅಲ್ಲ, ಇವತ್ತು ನಿಮ್ಮ ಜೇಬಿಗೂ ಕೂಡ ಕತ್ರಿ ಹಾಕ್ಸಂತ ಕೆಲಸ ಎಲ್ಲಾ ಸರ್ಕಾರಗಳು ಮಾಡಿದೆ ಅಂತ ಇವತ್ತು ನಾನು ಕುಲಾಂಕಷ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಜನತಾದಳ ಇರ್ಬೋದು, ಯಾಕೆ ಶರಿ ಬಂದ್ ಮಾಡಿದವ್ರು ನಾವು ಜನತಾದಳ ಪಾರ್ಟಿ. ಇವತ್ತು ಆ ಪಕ್ಷದವ್ರಿಗೆ ಪಕ್ಷಾತೀತವಾಗಿ ಮಾತಾಡ್ತಾ ಇದ್ದೀನಿ. ಎಲ್ಲಿವರೆಗೆ ಇವತ್ತು ಆ ಜಮಾನ ಹೋಯ್ತು, ನಾವು ಬಹಳ ಸಲ ಅನೇಕ ಸಭೆಗಳಲ್ಲಿ ಹತ್ರ ತಾಯಿ ಇವತ್ತು ಹಾಲು ಕುಡಿಸೋಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಯಾರೋ ಹೊಸೋಗಿದಪ್ಪ ಅವ್ನು ಊಟ ಹಾಕಂತ ಅನ್ನಂಗಿಲ್ಲ, ಬೇಡಬೇಕಾಗಿದೆ ಕೈ ಚಾಚಿ. ಬೇಡಂತ ಸಮಯ ಇದ್ದಾಗ ಯಾರ್ಯಾರು ಇವತ್ತು ನಿಜವಾಗ್ಲೂ ಸಿಂಧಿ ಟ್ಯಾಪ್ಗಳಿದ್ದೀರಿ, ಇವತ್ತು ಶೆರೆ ವೆಂಡರ್ಗಳಿದ್ದೀರಿ, ಇವತ್ತು ಎಂತ ಪರಿಸ್ಥಿತಿಯಾಗಿ ಊರು ಬಿಟ್ಟು ಬೇರೆ ತಾಲೂಕುಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ರಿ, ಅಂತವ್ರನ್ನ ಇಲ್ಲಿದ್ದಂತ ಅಧ್ಯಕ್ಷಗಳು, ತಾಲೂಕು ಅಧ್ಯಕ್ಷಗಳು ಗುರುತಿಸ್ಬೇಕು. ಅವರಿಗೆ ನಾವು ಶಕ್ತಿ ತುಂಬಿ ಅವ್ರ ಸ್ಟ್ರೈಕಿಗೆ ಕೂಡಂತ ವ್ಯವಸ್ಥೆ ನಾವು ಮಾಡ್ಬೇಕನ್ನೋ ಮಾತನ್ನ ಸರ್ಕಾರಕ್ಕೆ ಎಚ್ಚರಿಕೆ ಅವಾಗ ಮಾತ್ರ ಮುಟ್ಟುತ್ತೆ. ನೋಡ್ತಾ ಇದ್ರಿ ಈಗ ಸ್ವಲ್ಪ ದಿನ ಸ್ವಲ್ಪ ಜನ ಚೆನ್ನಾಗಿದ್ದೀವಿ, ಯಾಕಂದ್ರೆ ಸ್ವಲ್ಪ ವೈನ್ ಶಾಪು ಬಾರ್ಗಳು ಅದಾವ. ಇದೇ ತರ ಇದ್ದೀವಿ ಅಂದ್ರೆ ಅವರು ಸರ್ಕಾರ ಆಕ್ಷನ್ ಮಾಡ್ತಾರ ಆಂಧ್ರ ತರ, ಅವಾಗ ನಾವು ಸಂಪೂರ್ಣವಾಗಿ ಬೀದಿ ಪಾಲಾಗಬೇಕಾಗ್ತದೆ. ಯಾಕಂದ್ರೆ ನಮ್ ಜನಾಂಗ ಜಾಸ್ತಿ ಇದೇ ಇದೇ ಒಂದು ಉದ್ಯೋಗ ಉದ್ಯೋಗದಲ್ಲಿ ಜಾಸ್ತಿ ಇದೆ. ಇರ್ಲಿ, ಈಗ ಓದ್ತಾ ಇದ್ದಾರೆ ಎಲ್ಲರೂ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೂ ಕೂಡ ಇನ್ನು ಬಹಳಷ್ಟು ಹಿಂದುಳಿದ ನಮ್ಮ ಜನಾಂಗ ಇರೋದ್ರಿಂದ ಇದ್ರ ಬಗ್ಗೆ ನಾವು ನಿಜವಾಗ್ಲೂ ಚಿಂತೆ ಮಾಡಿ ಹೋರಾಟ ಎಲ್ಲಿದೆ ಅಲ್ಲಿ ಜಯ ಖಂಡಿತವಾಗಿದೆ. ಅದಕ್ಕೆ ಹೋರಾಟ ನಿಲ್ಲಬಾರದು. ಸ್ವಾಮೀಜಿಯವರಿಗೂ ಅದೇ ಹೇಳಿದೆ ನಾನು, ಅವ್ರು ಹೇಳಿದ್ರು ಸತ್ಯ ಇದೆ. ನನಗೊಬ್ಬರಿಗೆ ಚಿಂತೆ ಆಗ್ಬೇಕಲ್ಲಪ್ಪ, ಬೇರೆಯವ್ರಿಗೆ ಯಾಕೆ ಚಿಂತೆ ಆಗ್ಬೇಕು? ಅದೇ ನಾನು ನಾಲ್ಕು ತಿಂಗಳು ಬಂದಿಲ್ಲ ಅಂತಂದ್ರೆ ಏ ಸ್ವಾಮಿ ಗಾಯಬಾದ್ರು ಅಂತ ಟೀಕೆ ಟಿಪ್ಪಣಿ ಮಾಡ್ತಾರೆ ನಮ್ಮವರು, ಹೌದಾ ಇಲ್ಲ? ಇಂಥದ್ದು ಮಾಡೋದಕ್ಕಿಂತ ಮೊದಲು ನಮ್ಮ ಬೆನ್ನ ನಾವು ನೋಡ್ಕೋಬೇಕು. ನಮ್ಮ ಪರಿಸ್ಥಿತಿ ಏನಿದೆ, ಎದಕ್ ಬೇಕು ನಮಗೆ ಬೇರೆಯವ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದು, ಅದು ನಮ್ಮವ್ರ ಬಗ್ಗೆ. ಒಂದು ಊರಲ್ಲಿ ಮೂರು ಜನ ಏನೋ ಮಾಡ್ತಾ ಇರ್ತಾರೆ ಶೇರು ವ್ಯಾಪಾರ, ಯಾರಿಗೊಬ್ರು ಎರಡು ಇರ್ತಾರೆ, ಒಬ್ಬ ಹೋಳಿಗೆ ತಿನ್ನ ಖುಷಿ ಪಡ್ತಾ ಇರ್ತಾರೆ. ಇದು ನಮ್ಮ ಸಮಾಜದ ಪರಿಸ್ಥಿತಿ ಆಗಿದೆ. ನಮ್ಮಲ್ಲೇ ಈ ಒಡಕು ಉಂಟಾದಾಗ ನಾವು ಮುಂದೆ ಬರೋಕೆ ಸಾಧ್ಯ ಇಲ್ಲ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇವತ್ತಿನಿಂದ ನಾವು ನಿಜವಾಗ್ಲೂ ಇಂಥ ಸಭೆಗಳಿಗೆ ಇವತ್ತು ನೋಡ್ರಿ, ಏಳು ಜಿಲ್ಲೆಯಿಂದ ಅನ್ಯ ಅನೇಕ ತಾಲೂಕುಗಳಿಂದ ಬಂದಿದ್ರಿ ಅಂದ್ರೆ ಇದು ನಿಮ್ಮ ಅಮೂಲ್ಯವಾದ ಸಮಯ ಈ ಸಮಾಜಕ್ಕೆ ಕೊಟ್ಟಿದ್ರಂದ್ರೆ ಅದು ಕಾರ್ಯರೂಪವಾಗಿ ಬರ್ಬೇಕಂದ್ರೆ ನಿಜವಾಗ್ಲೂ ಯಾರಿಗೆ ಅನ್ಯಾಯ ಇದೆ ಅಂತವ್ರನ್ನ ಗುರುತಿಸಿ ಶಕ್ತಿ ತುಂಬಿ ಹೋರಾಟದಲ್ಲಿ ಅವ್ರನ್ನ ನಿಲ್ಸಂತ ಕೆಲಸ ನಾವುಗಳು ಮಾಡಬೇಕು. ನಮ್ಮಂತ ರಾಜಕಾರಣಿಗಳಿಗೆ ಇವತ್ತು ಒತ್ತಡ ತರಬೇಕು. ಏನ್ ಮಾಡ್ತಾ ಇದ್ರಿ ನೀವು? ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿ ಅಂತೇಳಿ ನೀವು ದಬಾಯಿಸ್ಬೇಕು. ಅಂದಾಗ ಮಾತ್ರ ಸಮಾಜಕ್ಕೆ ಏನಾದರೂ ಒಂದು ಹತ್ತು ಬೇಡಿಕೆ ಬೇಡದೆ ಅಂದ್ರೆ ಒಂದು ಎರಡಾದ್ರೂ ಸಿಗಕ್ಕೆ ಸಾಧ್ಯ ಇದೆ.
ಇವೆಲ್ಲ ಕಷ್ಟಗಳು ಬಹಳ ದಿನದಿಂದ ನೋಡ್ತಾನೆ ಇದೀವಿ. ನಾನು ಸಣ್ಣಗಳಿಂದ ನೋಡ್ತಾ ಇದ್ದೀನಿ. ಸಿಂಧಿ ಬಂದಾಯ್ತು, ಸಿಂಧಿ ಚಾಲು ಮಾಡ್ರಿ, ಸಿಂಧಿ ಚಾಲು ಮಾಡ್ರಿ, ಸಿಂಧಿ ಯಾಕಾಗಲ್ಲ ಅಂತ ಬರೀ ಮೈಕಲ್ ಅಷ್ಟೇ. ಕಾರ್ಯರೂಪ ಬರ್ಬೇಕಾದ್ರೆ ಅವ ಯಾರ್ಯಾರೋ ಎಲ್ಲೆಲ್ಲೋ ಹೋಗ್ತಿರ್ತಾರೆ. ನಮ್ಮ ಸಾಬ್ ಏನು ತಿಳ್ಕೊಂತಾರೆ, ಮಾರಿ ಮುಚ್ಕೊಂಡು ಹೋಗ್ತಾರೆ ಒಬ್ಬೊಬ್ರು. ಹೌದಾ ಇಲ್ಲ? ನೋಡಿದ್ರೆ ಶಾಣೆ. ಯಾಕಂದ್ರೆ ಎಲ್ಲ ಮೊದಲೆಲ್ಲ ಟ್ರೈನ್ ಮುಖಾಂತರ ಹೋಗ್ಯಾರ ಬೆಂಗಳೂರು ಚಲೋ ಅಂತ ಗೊತ್ತಿದೆ ನಾನು. ಅದಕ್ಕೆ ದಯಮಾಡಿ ಇನ್ನಾದ್ರೂ ನಿಜವಾಗ್ಲೂ ಯಾರ್ಯಾರಿಗೆ ಅನ್ಯಾಯ ಇದೆ ಅಂತವ್ರನ್ನ ಪಟ್ಟಿ ಮಾಡ್ರಿ. ನಾನೆಲ್ಲ ಅಧ್ಯಕ್ಷಗಳಿಗೆ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ನಿಮ್ಮಲ್ಲಿ ಏನಾದರೂ ಅವರಿಗೆ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಆದ್ರೆ ಮೊದಲು ಯಾರ್ಯಾರು ಇವತ್ತು ಕುಲ ಕಸಬದಲ್ಲಿ ಇದ್ದಂಥವ್ರಿಗೆ ಪಾಪ ಇವತ್ತು ದಿಕ್ಪಾಲಾಗಿದ್ದಾರೆ ಅಂತವ್ರನ್ನು ಗುರುತಿಸಿ ಒಂದು ಹೋರಾಟ ಮಾಡ್ಬೇಕು ನಮ್ಮ ನಮ್ಮ ತಾಲೂಕುಗಳಲ್ಲಿ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತದನಂತರ ಬೇಕಾದ್ರೆ ಅದೇ ಒಂದು ನಿಯೋಗ ಗುರುಗಳಾಗ್ಲಿ ನಾವಾಗ್ಲಿ ಇಲ್ಲಿದ್ದಂಥವ್ರು ಜಿಲ್ಲೆ ಮಟ್ಟದಲ್ಲಿ ಎಲ್ಲಾ ತಾಲೂಕು ಮಟ್ಟದವ್ರನ್ನ ತಗೊಂಡು ಅಂತ ಒಂದು ನಿಯೋಗ ಬೆಂಗಳೂರು ಚಲೋ ಇದು ಶಾಣೆಯನ್ನ ಹೇಳಿದರೆ ಅದು ಕೆಲಸನ ಮಾಡೋಣ ಎಂಬ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ. ನಾವು ನಮ್ಮ ಸಮಾಜ ಉಳಿಸ್ಬೇಕಾದ್ರೆ ನಮ್ಮ ಧೈರ್ಯತೆ ನಮ್ಮನ್ನು ತೋರಿಸಲೇಬೇಕು, ಮಾಡ್ತೀವಿ ಎಂಬ ಶಕ್ತಿ ಇರಲೇಬೇಕು. ಇಲ್ಲ ಅಂದ್ರೆ ಸುಮ್ಮನೆ ಸ್ವಾಮೀಜಿಯವರೇ ನೀವು ಹಿಂಗೇ ಮೀಟಿಂಗ್ ಕರಿತಾವ್ರಿ, ಇದೇ ಮಾತುಗಳಾಗ್ತಾವ, ಇದೇ ರಿವೆಂಡ, ಇದೇ ಪ್ಲೇ, ಆಕ್ಷನ್ ಏನು ಬರಂಗಿಲ್ಲ. ಆಕ್ಷನ್ ಮಾಡೋ ಪ್ಲೇ ಇತ್ತಂದ್ರೆ ಮೀಟಿಂಗ್ ಬರ್ಬೇಕು ಮುಂದಿನ, ಇಲ್ಲಾಂದ್ರ
ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಏನೇ ಬರಲಿ.
ಇಲ್ಲಾಂದ್ರ ಏ ಇಲ್ಲಂದ್ರ ಅರ್ಥ ಆಗಲ್ಲ. ದಯಮಾಡಿ, ಯಾಕಂದ್ರೆ ದೂರದಿಂದ ಬಂದಿರಿ, ನಾವೇ ಇಲ್ಲೇ ಇದ್ದು ಕಲಬುರಗಿ ಬರ್ತೀವಿ. ನೀವು ದೂರ ದೂರಿಂದ ಜಿಲ್ಲೆಗಳಿಂದ ತಾಲೂಕುಗಳಿಂದ ಎಲ್ಲಿ ಜಿಲ್ಲೆಯಲ್ಲಿ ಕೂಡ ಅನ್ಯಾಯ ಆಗುತ್ತೆ, ಅಲ್ಲಿ ನಾವು ಎಲ್ಲರೂ ಶಕ್ತಿ ತುಂಬುವಂತ ಕೆಲಸ ಮಾಡೋಣ. ಒಂದೇ ಜಿಲ್ಲೆಗೂ ಮೀಟಿಂಗ್ ಮಾಡಬೇಡ ಸ್ವಾಮೀಜಿಗಳು, ಏಳು ಜಿಲ್ಲೆ ಅಂದ್ರೆ ಏಳು ಜಿಲ್ಲೆ ಮೀಟಿಂಗ್ ಇರಲಿ. ನಮ್ ಕಲಬುರಗಿನೂ ಅಲ್ಲಿ ಹೋಗೋಣ, ಯಾಕೆ ಹೋಗ್ಬಾರ್ದು? ನಮ್ಮ ಟ್ರೈನ್ ಇದೆ, ಎಲ್ಲ ಇದೆ, ಹೋಗೋಣ, ಚೆನ್ನಾಗಿ ಅನ್ಸುತ್ತೆ. ಶೇಖರಣ್ಣ ಹೇಳಿದ್ರು, ಯಾವುದೇ ರೀತಿಯಿಂದ ಕೂಡ ನಮ್ಗೆ ಯಾಕೆ ಆಗಲ್ಲ, ಹೋರಾಟ ಮಾಡೋದು ಸತ್ಯ ಇದೆ. ಹೋರಾಟ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಈಗ ನಿಗಮ ಸಿಗ್ತಿರ್ಲಿಲ್ಲ. ನೀವು ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ರೆ ನಿಗಮ ಸಿಗ್ತಿತ್ತು. ಅದೇ ತರ ಅನೇಕ ಕೆಲವು ಕೊಂದು ಕೊರತೆಗಳ ಬಗ್ಗೆ ನಾವು ನಿಜವಾಗಲೂ ಧ್ವನಿ ಎತ್ತಬೇಕಾದ್ರೆ ನಮ್ಮ ತಾಲೂಕು ಅಷ್ಟೇ ಅಲ್ಲ, ಗ್ರಾಮಗಳಲ್ಲಿ ನಮ್ಮ ಜನ ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ಎಷ್ಟು ಜನ ಇದ್ದಾರೆ, ಅಂಕಿಅಂಶಗಳ ಜೊತೆ ಚಿಟ್ಟಿ ಮುಖಾಂತರ ಬಂದಾಗ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಇಲ್ಲಿ ಕೂತವ್ರಿಗೆ ಅಷ್ಟೇ ಏನು ಪ್ರಯೋಜನ ಆಗಲ್ಲ ಎಂಬ ಮಾತನ್ನು ಹೇಳಿ ಬ್ರಹ್ಮ ಶ್ರೀ ನಾರಾಯಣ ಗುರುಗಳ ಆಶೀರ್ವಾದ ಎಲ್ಲರಿಗೂ ಇರಲಿ. ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ ಪ್ರಯೋಜನ ಕಾರ್ಯ ಆಗಂತ ಮೀಟಿಂಗ್ಗಳು ಆದ್ರೆ ಮಾತ್ರ ನಮ್ಮನ್ನು ಕೂಡ ಕರೀರಿ, ಇಲ್ಲಾಂದ್ರೆ ಸುಮ್ಮನೆ ಭಾಷಣ ಮಾಡೋದಿದ್ರೆ ನಾವು ಕೂಡ ಬರೋದಿಲ್ಲ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಜೈ ಬ್ರಹ್ಮ
ಹೋಗುತ್ತಿತ್ತಂದ್ರೆ ಇದು ಮಾಡೋದ ಅವಶ್ಯಕತೆ ಇಲ್ಲ ಅಂತಂದೆ ನಾನು. ಅವ್ರ ಮುದ್ದೆ ಡೈ ನೇರವಾಗಿ ಅಂದಿ ನಾವು. ಅಂದ್ರೆ ಅವ್ರು ಒಂದೇ ಮಾತಂದ್ರು, ನನಗ ರೊಕ್ಕ ಬಂಗಾರ ಬೆಳ್ಳಿ ಬೇಕಾಗಿಲ್ಲ, ನಾನು ಸಮಾಜ ಸಲುವಾಗಿ ಬಂದೀನಿ, ಸಮಾಜನೇ ಮುಖ್ಯ ನನಗ, ಸಮಾಜನ ಮಾಡೋಣ, ಸಮಾಜದವ್ರು ನಮ್ಮ ಸಮಾಜದವರಿಗೆ ಮಾಡೋಣ ಅಂತಂದ್ರು. ನಾನು ಮುತ್ತರಿಗೆ ಒಂದ್ ಮಾತು ಕೇಳಿದೆ, ಮುತ್ತರೆ ಇಪ್ಪತ್ತು ವರ್ಷ ಆಯ್ತು ನಮ್ಮ ಸಿಂಧಿ ಇವತ್ತು ಮಹಾರಾಷ್ಟ್ರದಲ್ಲಿ ನಡೆದದ, ಇವತ್ತು ತೆಲಂಗಾಣದಲ್ಲಿ ನಡೆದದ. ಅಣ್ಣ ಅಣ್ಣ ಇಲ್ಲಿ ಕೇಳ್ಬೇಕು, ನಾವು ಮಾಡೋದಾದ್ರ ಸಲಾಗಿ ನೀವು ನಾವು ನಾವು ಅದಕ್ಕೆ ನಾವು ಕುಲ ಕಸಬು ಬೇಕು ನಮಗ. ನೀವು ಎಲ್ಲಾನ ಬೇರೆಯವ್ರನ್ನ ಮಾಡೋದಿರ್ತೇನೆ, ನಾನು ಮೈಕಲ್ಲೇ ಇಟ್ಟು ಬಿಡ್ತೀನಿ, ಸಬ್ಜೆಕ್ಟೇ ಬರ್ತೀನಿ ನಾನು, ಸಬ್ಜೆಕ್ಟೇ ಬರ್ತೀನಿ ನಾನು. ನಮ್ ಕುಲ ಕುಲ ಕಸಬು ನಮ್ಗೆ ಬೇಕು. ಇಲ್ಲಿ ಏನೇ ಇರ್ಲಿ ಕುಲ ಕಸಬು ಸಲುವಾಗಿ ನಾವು ಇಷ್ಟು ಜನ ಕಲ್ತದ್ದು, ಸಮಾಜ ಸಲುವಾಗಿ ಕುಲ ಕಸಬು ಸಲುವಾಗಿ ನಾವು ಕಲ್ತದ್ದು. ಕುಲ ಕಸಬು ಇಪ್ಪತ್ತು ವರ್ಷ ಆಯ್ತು, ಇವತ್ತಿಗೆ ಯಾರು ಕೇಳಿಲ್ಲ. ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷದಿಂದ ನೀವು ಸ್ಟ್ರೈಕ್ ಗುಲ್ಬರ್ಗದಲ್ಲ, ಚಿಂಚೋಳಿಂದ ಸೇಡಂ ಗುಲ್ಬರ್ಗ ಬಂದ್ರಿ, ಗುಲ್ಬರ್ಗದಾಗ ಒಂದು ಸ್ಟ್ರೈಕ್ ಮಾಡಿದ್ರಿ, ಸತ್ಯಾಗ್ರಹ ಕೂತ್ರಿ, ಇದ್ದವ್ರ ಮನೆ ಮುಂದೆ ಕೂತ್ರಿ, ಇಲ್ಲಾರ್ದವ್ರ ಬಂದು ಕೂತ್ರಿ, ಎಲ್ಲಾ ಪಾರ್ಟಿಯವ್ರ ಮನೆ ಮುಂದೆ ಕೂತ್ರಿ. ನಾನು ಒಂದ್ ಮಾತಂದೆ ಅವತ್ತು ಮತ್ತೆ ನಿಮ್ಗ ತ್ರಾಸ ಆಗ್ಬಾರ್ದು ನಿಮ್ಗ, ನಾನು ಡೈರೆಕ್ಟ್ ಆಗಿ ನಿಮ್ಗೆ ಹೇಳ್ತೀನಿ, ಮುತ್ತರೆ ನೀವ್ ಹೇಳಕ್ ಹೋಗ್ಬೇಡ, ಒಂದು ದಿನದ ಕಾರ್ಯಕ್ರಮ ನೀವು ಮಾಡೋದಲ್ಲ, ಎರಡು ಮೂರು ದಿನ ಕಾರ್ಯಕ್ರಮ ಇರಬೇಕು. ನೀವು ಒಂದ್ ಮಾತಂದ್ರಿ, ನಾನು ಸತ್ರೆ ನೀವು ಸಮಾಜ ಸಲಹೆ ಇಲ್ಲೇ ಸಾಯ್ತೀನಿ, ನಾನು ಹೇಳಲ್ಲ ಅಂದಿದ್ರಿ. ಅಂದ್ರೆ ಎದ್ರಿ ನೀವು. ಯಾಕಂದ್ರೆ ಯಾರು ಒತ್ತಡಕ್ಕೆ ಎದ್ರಿ, ಎದಕ್ಕೋದ್ರಿ ಗೊತ್ತಿಲ್ಲ. ಹದಿನೈದು ದಿನ ಟೈಮ್ ಕೊಟ್ರು, ಎಲ್ಲಾ ಮಿನಿಸ್ಟರ್ಗಳು ಬಂದ್ರು, ಎಂ ಎಲ್ ಎಗಳು ಬಂದ್ರು, ನಿಮ್ಗೆ ಹದಿನೈದು ದಿನ ಟೈಮ್. ಹದಿನೈದು ದಿನ ಮೇಲೆ ಬಂದದ್ದು ಏನು ಉತ್ತರ? ಏನಿಲ್ಲ, ಜೀರೋ. ನಮ್ ಸಮಾಜದವ್ರು ಕೊಟ್ರು ಜೀರೋ. ಅದಕ್ಕೆ ನಾನು ನಾನು ಒಂದು ಅಭಿಪ್ರಾಯ, ಇವತ್ತು ನೀವು ಏನು ಫಂಕ್ಷನ್ ಮಾಡ್ಬೇಕಂತ ದೊಡ್ಡ ಪ್ರಮಾಣ ಮಾಡ್ಬೇಕಂತ ಇದಕ್ಕೆ ಒಂದೇ ಒಂದು ಸಜೆಷನ್, ಒಂದೇದ್ದು ನಾವು ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಟರೆ ಉತ್ತಮ, ಇವ್ರಿಗೆ ಅದಾಗ ಮಾತ್ರ ನಮ್ಗೆ.
ಏಳು ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರುಗಳದು ಹಾಗೂ ತಾಲೂಕು ಅಧ್ಯಕ್ಷರುಗಳದು ಸಮುದಾಯದ ಪ್ರಮುಖ ಗಣ್ಯ ವ್ಯಕ್ತಿಗಳ ಒಂದು ವಿಶೇಷ ಸಭೆಯನ್ನೇ ಇವತ್ತು ಕಲಬುರಗಿ ಆಮಂತ್ರಣ ಹೋಟೆಲಲ್ಲಿ ಆಯೋಜನೆ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಈ ರಾಜ್ಯ ಸರ್ಕಾರದ ಬಜೆಟ್ ಅಧಿವೇಶನ ಈಗ ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಬರ್ತಾ ಇದೆ ಮತ್ತು ಸಮುದಾಯದ ಸಾಕಷ್ಟು ಬೇಡಿಕೆಗಳಿಟ್ಟು ಸುಮಾರು ನಾಲ್ಕು ವರ್ಷವಾಗಿ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ವಿ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ನಿಗಮವನ್ನು ಹಿಂದಿನ ಸರ್ಕಾರ ಘೋಷಣೆ ಮಾಡಿದರೂ ಸಹ ಈ ಸರ್ಕಾರ ಒಂದು ರೂಪಾಯಿ ಕೂಡ ಕೊಡಲಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯನ್ನು ರಾಜಧಾನಿ ಬೆಂಗಳೂರಲ್ಲಿ ಮಾಡಬೇಕು ಅಂತ ಮಾಡಲಿಲ್ಲ. ಕುಲಕಸಬು ಕಸಿದುಕೊಂಡು ಕುಲಕಸಬು ಕಸಿದುಕೊಂಡು ಈಗಾಗಲೇ ಹದಿನೆಂಟರಿಂದ ಇಪ್ಪತ್ತು ವರ್ಷವಾಯಿತು, ಅದಕ್ಕೆ ಯಾವುದೂ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಲಿಲ್ಲ. ಸೊ ಈ ರೀತಿಯಲ್ಲಿ ಕುಲಶಾಸ್ತ್ರ ಅಧ್ಯಯನವನ್ನೇ ಮಾಡಲಿಲ್ಲ. ನಮ್ಮ ಸಮಾಜ ಕಾಡಿನ ಜೊತೆ ಬದುಕಿ ಬಂದವರು ನಾವು. ಹಾಗಾಗಿ ನಾವು ಎಸ್ ಟಿ ಮೀಸಲಾತಿಗೆ ಹೋಗಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಆ ಎಸ್ ಟಿ ಮೀಸಲಾತಿ ಮಾಡಬೇಕಂದ್ರೆ ಕುಲಶಾಸ್ತ್ರ ಅಧ್ಯಯನವನ್ನೇ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರದಲ್ಲಿ ನಮ್ಮ ಹಿಂದಿನ ಸರ್ಕಾರ ನಮಗೆ ಎರಡು ಸಚಿವರುಗಳು, ಮೂರು ನಿಗಮದ ಅಧ್ಯಕ್ಷರು ಕೂಡ ರಾಜ್ಯ ಸರ್ಕಾರ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿ ಸ್ಥಾನವನ್ನೇ ಕೊಟ್ಟಿದ್ದಾರೆ. ಆದ್ದರಿಂದ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಕ್ಕಂಥ ಸರ್ಕಾರ ಇವತ್ತು ಪ ಸರ್ಕಾರ ಆಗಿ ಪರಿವರ್ತನೆ ಪಟ್ಟಿದೆ ಹಿನ್ನೆಲೆಯಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಮತ್ತು ಮತ್ತೊಬ್ಬ ಕ್ಯಾಬಿನೆಟ್ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಎಲ್ಲ ಹೋರಾಟಕ್ಕೂ ಕೈ ಜೋಡಿಸಿದ್ದಾರೆ. ಆದರೆ ಕಳೆದ ಎರಡು ವರ್ಷ ಹತ್ರ ಹತ್ರ ಬಂತು, ಇವರು ಯಾರೂ ಕೂಡ ಒಂದು ಧ್ವನಿಯನ್ನು ಎತ್ತುತ್ತಾ ಇಲ್ಲ ಅನ್ನೋದು ಸಮುದಾಯಕ್ಕೆ ಬಹಳ ದೊಡ್ಡ ನೋವನ್ನು ಆಗಿದೆ. ಮತ್ತು ರಾಧಾಕೃಷ್ಣ ಅವರು ಎಂ ಪಿ ಆಗುವುದಕ್ಕೆ, ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಶಾಸಕರಾಗಿ ಆಯ್ಕೆ ಆಗುವುದಕ್ಕೆ ಈ ಸಮುದಾಯದ ದೊಡ್ಡ ಪಾತ್ರ ಇದೆ ಅಂತಕ್ಕಂಥದ್ದು ಅವರು ಅವರು ನೆನ್ಪಿಟ್ಕೊಳ್ಳಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ಬೇಕಾದ ಹಕ್ಕುಗಳನ್ನೇ, ನಮ್ಮ ನಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯವನ್ನೇ ರೂಪಿಸಬೇಕಾದ ಒಂದು ಜವಾಬ್ದಾರಿ ನಮ್ಮಲ್ಲಿ ಇದೆ. ಆದ್ದರಿಂದ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಜೆಟ್ ಅಧಿವೇಶನಕ್ಕಿಂತ ಮುಂಚೆ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳನ್ನೇ ತಾಲೂಕು ಅಧ್ಯಕ್ಷರುಗಳನ್ನೇ ಕರೆದುಕೊಂಡು ಆ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒಂದು ಸಭೆ ಆಗಬೇಕಾಗುತ್ತೆ. ಆ ಸಭೆಯಲ್ಲಿ ಸಮುದಾಯದ ನೋವುಗಳು, ಸಮುದಾಯದ ಹಕ್ಕುಗಳು, ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆಯಾಗಿ ಇರ್ತದೆ. ಸಭೆಯಲ್ಲಿ ಸನ್ಮಾನ್ಯ ಎಲ್ಲ ನಮ್ಮ ಹಿರಿಯವರು ಬರ್ತಾರೆ, ಸಮಾಜದ ನಮ್ಮೆಲ್ಲ ಜಿಲ್ಲಾ ತಾಲೂಕು ಅಧ್ಯಕ್ಷರು ಬರ್ತದೆ. ಈಗಾಗಲೇ ನಮ್ಮ ಬೆಳ್ಳಾರಿ ಜಿಲ್ಲಾ ಅಧ್ಯಕ್ಷರಾಗಿ, ನಮ್ಮ ನೂತನವಾಗಿ ಬೆಳ್ಳಾರಿ ಜಿಲ್ಲಾ ಅಧ್ಯಕ್ಷರಾಗಿ ಕೂಡ ನಮ್ಮ ಕೃಷ್ಣಮೂರ್ತಿ ಅವರನ್ನೇ ಕೂಡ ಮಾನ್ಯ ಎಚ್ ಆರ್ ಶ್ರೀನಾಥ್ ಧಣಿಗಳ ಸೂಚನೆಯಂತೆ ನಾವೆಲ್ಲರೂ ಕೂಡ ಆಯ್ಕೆ ಮಾಡಿದ್ದೀವಿ. ಅದರ ಜೊತೆಯನ್ನೇ ಮುಂದಿನ ದಿನಗಳಲ್ಲಿ ಬೆಳ್ಳಾರಿಯಲ್ಲಿಯೂ ಕೂಡ ಎಲ್ಲ ತಾಲೂಕಿಗೆ ಅಧ್ಯಕ್ಷರುಗಳು, ಪದಾಧಿಕಾರಿಗಳ ಬೋಡಿಯನ್ನೇ ಕೂಡಲೇ ಮಾಡಬೇಕಾದ ಜವಾಬ್ದಾರಿ ಕೂಡ ಮಾನ್ಯ ಅಲ್ಲ ಜಿಲ್ಲಾ ಅಧ್ಯಕ್ಷರಿಗೆ ನಾವು ಈಗ ಈಗಾಗಲೇ ಇವತ್ತು ಸಭೆಯಲ್ಲಿ ನೀಡುತ್ತೇವೆ. ಆದ್ದರಿಂದ ಎಲ್ಲ ಇವತ್ತಿನ ಸಭೆಯಲ್ಲಿ ಎಲ್ಲರೂ ಸೇರಿ ಏನು ನಿರ್ಣಯ ತೆಗೆದುಕೊಳ್ಳುತ್ತೇವೆ ಅದು ಪ್ರಕಾರ ಮುಂದುವರ್ತೇವೆ. ಮತ್ತು ಬಿ ಜೆ ಪಿ ಸರ್ಕಾರ, ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವು ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ನಾವು ಹೋರಾಟಗಳು ಮಾಡುವಾಗ ಸರ್ಕಾರ ಯಾವುದಿದೆ, ಪಕ್ಷ ಯಾವುದಿದೆ ನಾವು ನೋಡೋದಿಲ್ಲ. ನಮಗೆ ಅದು ಮುಖ್ಯ ಅಲ್ಲ. ನಮ್ಮ ಸಮಾಜ ನಮಗೆ ಮುಖ್ಯ, ನಮ್ಮ ಬೇಡಿಕೆಗಳು ನಮಗೆ ಮುಖ್ಯ, ನಮ್ಮ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯ ನಮಗೆ ಮುಖ್ಯ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾನು ಹೇಳುತ್ತಾ ಇದ್ದೇನೆ. ಓಕೆ.
ಎಲ್ಲರಿಗೆ ದೈವಕ್ಕೂ ಸ್ವಾಮಿಗಳಿಗೂ ನಮ್ಮ ದಣಿಯವರಿಗೂ ನಮಸ್ಕಾರಗಳು. ಅದಲ್ಲದೆ ನಾವು ಬಳ್ಳಾರಿ ಜಿಲ್ಲೆಯಿಂದ ಬಂದಿರತಕ್ಕಂಥವ್ರು. ನಮ್ಮದು ಹುಟ್ಟು ಕಪ್ಗಲ್ ಗ್ರಾಮ. ನಾನು ಈ ಕೃಷ್ಣಮೂರ್ತಿ ಅಂತೇಳಿ ಜಿಲ್ಲಾ ಅಧ್ಯಕ್ಷರನಾಗಿ ನಮ್ಮ ದಣಿಯವರು ಆಶ್ರಯದಿಂದ ಸ್ವಾಮಿಗಳ ಪಾದ ಸನ್ನಿಧಿಯಿಂದ ನನ್ನ ಜಿಲ್ಲಾ ಅಧ್ಯಕ್ಷನಾಗಿ ಮಾಡಲು ಅವರು ಅವಕಾಶ ಮಾಡಿಕೊಟ್ಟಿರ್ತಾರೆ. ಅವರು ಬಂದು ಕರೆದಿರೋದಕ್ಕೋಸ್ಕರ ಇಲ್ಲಿ ಜಿಲ್ಲಾಕ್ಕೆ ಬಂದು ನಾವು ನನ್ನ ಫ್ರೆಂಡ್ಸು, ಜೊತೆಗಾರರು, ಅಳಿದರು ಎಲ್ಲರೂ ಬಂದಿದ್ದೀವಿ. ಅದಕ್ಕೋಸ್ಕರ ನಮ್ಮನ್ನು ದಣಿಯವರ ಸನ್ನಿಧಿಯಲ್ಲಿ ಗುಲ್ಬರ್ಗ ಜಿಲ್ಲಾ ಮಟ್ಟದಲ್ಲಿ ನಮ್ಮನ್ನು ಕರೆದು ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಬೇಕಂತೇಳಿ ಯಶಸ್ವಿಯಾಗಿ ಕಳ್ಸ ಕರೆದಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಸೇರಿ ಬಂದಿದ್ದೇವೆ. ದಣಿಯವರ ಆಶೀರ್ವಾದ, ಸ್ವಾಮಿಗಳ ಪಾದ ಸನ್ನಿಧಿಯ ಆಶೀರ್ವಾದ, ನಮ್ಮ ಸಂಬಂಧಿಕರು ಬಂಧು ಬಳಗದ ಆಶೀರ್ವಾದ, ಎಲ್ಲ ದೈವದ ಕೃಪೆ ಆಶೀರ್ವಾದದಿಂದ ನನ್ನ ನೂತನ ಅಧ್ಯಕ್ಷರನ್ನಾಗಿ ಮಾಡಲು ಸಿದ್ಧಾಂತರಾಗಿರ್ತಕ್ಕಂಥ ಅವರಿಗೆ ನನ್ನ ನೂತನ ಅಧ್ಯಕ್ಷ ಸ್ಥಾನಕ್ಕೆ ನಮಸ್ಕಾರಗಳು ಸದಾ.